ನಾನು ಉಪಕರಣವಾಗಿ ಬಳಸ್ಕೊಂಡೆ. ಮಕ್ಕಳಿಗೆ ಮನಸ್ಸಿಗೆ ಒಂದು ಸ್ವಲ್ಪ ಆದ್ರೂ ಸಮಾಧಾನ ಸಿಗ್ತಲ್ಲ, ಚಪ್ಪಲಿ ತಗೊಂಡಿದ್ದೀನಿ ಅಂತ. ಹಾಗೆ ನನ್ನನ್ನು ಉಪಕರಣವಾಗಿ ಬಳಸ್ಕೊಂಡಂತ ನಿನಗೆ ನನ್ನ ಕೃತಜ್ಞತೆಗಳು ಅಂತ ಹೇಳಿ ನಮಸ್ಕಾರ ಮಾಡಿದ್ಲಂತೆ. ಮಕ್ಕಳ ಮನಸ್ಸೇ ಹಾಗೆ, ಮಕ್ಕಳ ಮನಸ್ಸೇ ಹಾಗೆ. ಅದಕ್ಕೆ ನಾವೇನ್ ಮಾಡ್ಬೇಕಾಗತ್ತೆ ಜೀವನದಲ್ಲಿ ಅಂದ್ರೆ, ಎಲ್ರಿಗೂ ಸಹಾಯ ಮಾಡೋಕ್ಕಾಗತ್ತೋ ಇಲ್ಲೋ ಗೊತ್ತಿಲ್ಲ. ಜೀವನದಲ್ಲಿ ಕೆಲವು ಅವಕಾಶಗಳು ಬಂದಾಗ ಮನಸ್ಸು ಬಿಚ್ಚಿ ಸಹಾಯ ಮಾಡೋಣ. ಯಾವುದೋ ಒಂದು ಸಾಧನೆಯಲ್ಲಿ ನಾನು ಒಂದು ಉಪಕರಣ ಅದೇ ಅಂತ. ದಯವಿಟ್ಟು ನೋಡಿ, ಆಪರೇಷನ್ ಮಾಡ್ಬೇಕಾದ್ರೆ ಡಾಕ್ಟರು ನೂರಾರು ಇಟ್ಕೊಂಡಿರ್ತಾರೆ, ಸ್ಕಾಲ್ಪೆಲ್ಲು, ನೈಫು, ಸೀಸರ್ ಇಟ್ಕೊಂಡಿರ್ತಾರೆ. ಎಲ್ಲಾನು ಬಳಸಲ್ಲ. ಇದು ಬೇಡ, ಅದನ್ನ ಕೊಡು, ಇದು ಕೊಡು, ಅದು ಕೊಡು ಅಂತ ಒಂದು ಐದಾರು ತಗೊಂಡು ಆಪರೇಷನ್ ಮಾಡ್ತಾರೆ. ಆ ನೂರಾರು ಉಪಕರಣಗಳಲ್ಲಿ ಐದಾರು ಬಳಸ್ಕೊಂಡು ಅಲ್ಲ, ಅವು ಕೃತಜ್ಞರಾಗಿರ್ಬೇಕು. ಅಷ್ಟು ಮಂದಿಗಳು ನಾನು ಬಳಸ್ಕೊಂಡಲ್ಲಪ್ಪ ಭಗವಂತ ನನ್ನ ಅಂತ. ಹಾಗೆ ನಾವು ಕೂಡ ಯಾವುದಾದ್ರೂ ಸಹಾಯ ಮಾಡೋ ಅವಕಾಶ ಸಿಕ್ಕಾಗ ಭಗವಂತ ನಮ್ಮನ್ನು ಉಪಕರಣವಾಗಿ ಮಾಡ್ಕೊಳ್ಳಪ್ಪ ಅಂತ ಕೇಳ್ಕೊಳ್ಳೋದು ಬಹಳ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ.